ನಮ್ಮ ಯಜಮಾನ್ರು ಸಖತ್ ಕುಡಿತಾ ಇದ್ರು. ಎರಡು ಹೆಣ್ಮಕ್ಳು ಜಾಸ್ತಿ ಎಣ್ಣೆ ಕುಡಿತಿದ್ರು. ನಮ್ ಕಷ್ಟ ಎಲ್ಲ ಪರಿಹಾರ ಆಗೈತೆ ಈಗ. ಇಲ್ಲಿ ಬಂದ್ಮೇಲೆ ಕುಡಿಯೋದ್ ಬಿಟ್ಬಿಟ್ಟವ್ರೆ, ಚೆನ್ನಾಗ ದುಡ್ಡೆಲ್ಲ ಕೊಡ್ತಾವ್ರೆ, ಮನೆ ಕಟ್ತಾ ಇದೀವಿ ಈಗ.
ಕೆಲಸ ಮಾಡಿದ್ದೆಲ್ಲ ಎಣ್ಣೆ ಹೊಡಿತಾ ಇದ್ದೆ, ಮನೆ ಕಡೆ ಏನು ಕೊಟ್ಟಿತ್ತಿಲ್ಲ ಜಾಸ್ತಿ. ಈಗ ಪರವಾಗಿಲ್ಲ, ಮನೆ ಕಡೆ ಜಮೀನ್ ಕಡೆ ಚೆನ್ನಾಗಿ ನೋಡ್ಕೊಂಡು ಹೋಯ್ತಾವನೆ.
ಕುಡಿಯೋದಿಲ್ಲ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಪ್ರಿಯ ವೀಕ್ಷಕರೇ, ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ.
ನಾವು ದಾಸಂಪುರದಿಂದ ಬಂದಿದ್ದು. ನಮ್ಮ ಯಜಮಾನ್ರು ಸಖತ್ ಕುಡಿತಾ ಇದ್ರು. ನಮ್ಗೆ ಎರಡು ಹೆಣ್ಮಕ್ಳು ಜಾಸ್ತಿ ಎಣ್ಣೆ ಕುಡಿತಿದ್ರು. ನಮ್ ಕಷ್ಟ ಎಲ್ಲ ಪರಿಹಾರ ಆಗೈತೆ ಈಗ. ಯಾವಾಗ್ಲೂ ದುಡ್ಡು ತಂದು ಕೊಡ್ತಿದ್ದಿಲ್ಲ, ಕೆಲ್ಸಕ್ಕೆ ಹೋದ್ರು ಸಖತ್ತು ಎಣ್ಣೆ ಜಾಸ್ತಿ ಕುಡಿಯೋರು. ಪರವಾಗಿಲ್ಲ, ಈಗ ಕುಡಿಯೋದಿಲ್ಲ. ಇಲ್ಲಿ ಬಂದ್ಮೇಲೆ ಕುಡಿಯೋದ್ ಬಿಟ್ಬಿಟ್ಟವ್ರೆ, ಚೆನ್ನಾಗವ್ರೆ, ದುಡ್ಡೆಲ್ಲ ಕೊಡ್ತಾವ್ರೆ, ಮನೆ ಕಟ್ತಾ ಇದೀವಿ ಈಗ, ಒಳ್ಳೇದಾಗೈತೆ.
ಕೆಲಸ ಮಾಡಿದ್ದೆಲ್ಲ ಎಣ್ಣೆ ಹೊಡಿತಾ ಇದ್ದೆ, ಮನೆ ಕಡೆ ಏನು ಕೊಟ್ಟಿತ್ತಿಲ್ಲ ಜಾಸ್ತಿ. ಈಗ ಪರವಾಗಿಲ್ಲ, ಮನೆ ಕಡೆ ಜಮೀನ್ ಕಡೆ ಚೆನ್ನಾಗಿ ನೋಡ್ಕೊಂಡು ಹೋಯ್ತಾವನೆ, ಖುಷಿ ಆಯ್ತಾ ಅದೇ.
ಕುಡಿಯೋದಿಲ್ಲ.
ಎಲ್ರಿಗೂ ನಮಸ್ತೆ. ನಾವು ಕುಶಾಲನಗರದಿಂದ ಬಂದಿರೋದು. ನಾನು ಇಲ್ಲಿಗೆ ಮೂರು ವಾರದಿಂದ ಬರ್ತಾ ಇದ್ದೇನೆ. ಕಾಲು ನೋವು ಅಂತ ಬಂದಿದ್ದು, ಕಾಲು ನೋವು ಸ್ವಲ್ಪ ಕಮ್ಮಿ ಆಗಿದೆ. ಇಲ್ಲಿಗೆ ಬಂದಮೇಲೆ ಆರೋಗ್ಯವಾಗಿದ್ದೀನಿ, ಕಾಲು ನೋವು ಕಮ್ಮಿ ಆಗಿದೆ, ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ದೇವಸ್ಥಾನದ ಫುಲ್ ಪವರ್ ಅಂತ ಅನಿಸಿದೆ. ತುಂಬ ಆರೋಗ್ಯ ಸಮಸ್ಯೆ ಇರುವಂಥವ್ರು ಇಲ್ಲಿ ಬಂದು ನೀರು ಹಾಕ್ಸ್ಕೊಳ್ಳೋದ್ರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ತುಂಬ ಆರೋಗ್ಯ ಸಮಸ್ಯೆ ಇರೋರು ಈ ತಾಯಿ ಸನ್ನಿಧಿಗೆ ಬಂದು ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾಗಮಂಗ್ಲದಿಂದ ಬಂದಿರೋದು ನಾವು, ಪಡ್ಲುಪಟ್ಟಣ. ಇಲ್ಲಿಗೆ ಬಂದಮೇಲೆ ಸಮಸ್ಯೆ ನಮಗೆ ಮನೆ ಸಮಸ್ಯೆ ಇತ್ತು. ಮನೆ ಸಮಸ್ಯೆನೂ ಪರವಾಗಿಲ್ಲ ಇವಾಗ. ಆರೋಗ್ಯ ಒಂಚೂರು ತೊಂದರೆ ಇತ್ತು. ಇಲ್ಲಿಗೆ ಬಂದಮೇಲೆ ನನಗೆಲ್ಲ ಒಂಚೂರು ಇದಿದೆ. ಮನೆಯಲ್ಲಿ ನಮಗೆ ಮನೆ ಸಮಸ್ಯೆನೇ ಇತ್ತು, ನಮ್ಮ ಯಜಮಾನ್ರ ಸಮಸ್ಯೆ ಅದು ಇದು ಅಂತಲೇ. ಇವಾಗ ಪರವಾಗಿಲ್ಲ. ಇಲ್ಲಿಗೆ ಬಂದಮೇಲೆ, ಇಲ್ಲಿ ಬಂದು ಹೋದ್ಮೇಲಿಂದ ನಾವು ಪರವಾಗಿಲ್ಲ. ಇವಾಗ ಏನೂ ಇಲ್ಲ, ಒಂಚೂರು ಮನೆಗೂ ಮತ್ತು ಎಲ್ಲದಕ್ಕೂ ಇದು ಸರಿಯಾಗಿದೆ. ಇವಾಗ ಖುಷಿ ಆಗ್ತಾಯಿದೆ ಜನಕ್ಕೆ. ಇಲ್ಲಿಗೆ ಬಂದು ಹೋಗಿ ನೀವೂ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ ಇದೆ.
ನಾವು ನಾಗಮಂಗ್ಲಿಂದ ಬಂದಿರೋದು, ಪಡೂಲ್ಪಟ್ಟಣ. ಇದೇ ಫಸ್ಟ್ ಬಂದಿರೋದು, ಏನು ಗೊತ್ತಿಲ್ಲ. ಒಬ್ಬ ಒಳ್ಳೇದಾಯ್ತದೆ ಬಂದು ಹೋಗಿ ಅಂತ ಹೇಳೋದ್ರಿಂದ ಬಂದಿದ್ದೀವಿ ಅಷ್ಟೇ. ಇವರೆಲ್ಲ ಫ್ರೆಂಡೇ ಕರ್ಕೊಂಬಂದಿರೋದು. ಇನ್ಮೇಲೆ ಒಳ್ಳೇದಾಯ್ತದೆ ಅಂತ ಬಂದಿದ್ದೀವಿ, ಖುಷಿಯಾಗೈತೆ.
ಭಕ್ತರಿಗೆ ಏನಾದರೂ ಚರ್ಮ ರೋಗ ಸಮಸ್ಯೆ ಇದ್ದರೆ ಈ ನೀರನ್ನು ಒಮ್ಮೆ ಹಾಕಿಸಿಕೊಂಡರೆ ಸಾಕು, ಸಂಪೂರ್ಣವಾಗಿ ಚರ್ಮ ರೋಗ ವಾಸಿಯಾಗುತ್ತದೆ. ಮಂಡಿ ನೋವು, ಸೊಂಟ ನೋವು, ತಲೆನೋವು, ಸುಸ್ತು, ಬಾಧೆ, ಸಂಕಟ, ಏನೇ ಕಷ್ಟಗಳಿದ್ದರೂ ಶ್ರೀಚಕ್ರದ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿದರೆ ಸಾಕು, ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತವೆ.
ನೇರಳೆ ನಂಜನಗೂಡು ತಾಲೂಕವರು. ನಮ್ಮ ಆರೋಗ್ಯ ಸಮಸ್ಯೆ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದು ಸರ್. ಮೊಬೈಲ್ ನೋಡ್ಕೊಂಡು ಮೊಬೈಲ್ ಮೂಲಕ ಅಡ್ರೆಸ್ ತಿಳ್ಕೊ ಬಂದು ಸರ್ ಇಲ್ಲಿಗೆ. ಆರೋಗ್ಯ ಸಮಸ್ಯೆ ಸರ್ ಇದು. ಇನ್ನು ಬ್ಯಾಕ್ ಪೇನು ಮತ್ತು ಗ್ಯಾಸ್ಟ್ರಿಕ್ಕು ಸಮಸ್ಯೆಯಿಂದ ಹಾಸ್ಪಿಟ್ಲ್ ಎಲ್ಲಿಗೆ ಹೋದರೂ ವಾಸ ಆಯ್ತಾ ಇರಲಿಲ್ಲ. ಹಾಗಾಗಿ ಬ ಒಂದು ಎಂಟು ಹತ್ತು ವರ್ಷದಿಂದ ಇದೆ ಸರ್. ಅದೇ ಇದು ನಂಬಿಕೆ ಇಟ್ಕೊಂಡೆ ಸರ್ ಬಂದು ಇಲ್ಲಿಗೆ. ಒಂದು ನಂಬಿಕೆ ಅಂದರೆ ಮೊಬೈಲ್ಲಿ ಅಡ್ರೆಸ್ ಎಲ್ಲ ತಿಳ್ಕೊಂಡು, ಒಂದು ವಿಶ್ವಾಸ ಅಂದರೆ ನಂಬಿಕೆಯಲ್ಲಿ ಇಟ್ಕೊಂಡು ಗುಣವಾಯ್ತಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಬಂದು ಸರ್. ಇದರಲ್ಲಿ ಇದೆಲ್ಲ ನೋಡಿ ಒಂಥರ ಏನೋ ಖುಷಿ, ಮನಸ್ಸಿಗೆ ನೆಮ್ಮದಿ ಇದೆ ಸರ್ ಈಗ.
ನಮ್ಮ ಸ್ವಲ್ಪ ಕೆಲಸ ಸಮಸ್ಯೆ, ಮನೆ ಸಮಸ್ಯೆಗೋಸ್ಕರ ಬಂದಿದ್ದೀನಿ. ಅದಕ್ಕೆ ಫಸ್ಟ್ನೇ ವಾರ ಬಂದಿದ್ದೀನಿ. ಇವಾಗ ಬೆಂಗಳೂರು ಉದ್ಯಾನಪುರ ದೇವಸ್ಥಾನ ಅಲ್ಲೇ ನಮ್ಮ ಅಕ್ಕಪಕ್ಕ ಬಂದವ್ರು ಹೇಳಿದ್ರು. ಅದಕ್ಕೆ ನಮ್ಮ ಮೇಡಮ್ ಅವ್ರು ಬಂದಿರು ಫಸ್ಟ್, ಆಮ್ಯಾಗೆ ನಾವು ಬಂದಿರೋದು ಇವಾಗ. ಹೌದು ಸರ್, ಅದಕ್ಕೆ ಬಂದಿರೋದು ನಾವು ಎಲ್ಲ. ಇದು ಏನೋ ಪರಿಹಾರ ಆಗುತ್ತಂತ ಬಂದಿರೋದು ದೇವಸ್ಥಾನ. ಮನೆ ಕಷ್ಟ ಇದೆ.
ನಾಗೇಶು, ಕಾಲು ಸ್ವಲ್ಪ ಇದೆ, ಹಣ ಬರ್ಬೇಕು ದುಡ್ಡು, ಅದಕ್ಕೋಸ್ಕರ ಬಂದಿದ್ದೀನಿ. ಕೆಲವು ದುಡ್ಡು ಕೊಡ್ಬೇಕು ನನಗೆ ಸ್ವಲ್ಪ. ಅಲ್ಲಿ ಬರ್ಸ್ಬಿಟ್ರೆ ಅಮ್ಮನವ್ರು ಏನೋ ಮಾಡಿಸ್ ದುಡ್ಡು ಬರ್ಬೇಕು ಮೂರು ಲಕ್ಷ ನನಗೆ. ಅವ್ರೇನು ಬಂದ್ಬಿಟ್ರೆ ಅಮ್ಮನ ಕೊಡ್ತೀನಿ, ಅರ್ಪಿಸ್ತೀನಿ.
ಮನೇಲೆಲ್ಲ ಪ್ರಾಬ್ಲಮ್ ಇದೆ, ಅದಕ್ಕೆ ಕಷ್ಟಗಳು ಎಲ್ಲಿ ಹೋದರೂ ಪರಿಹಾರ ಆಗ್ತಾ ಇಲ್ಲ. ಅದಕ್ಕೆ ಮಗನೂ ಮಾತು ಕೇಳ್ತಾ ಇಲ್ಲ, ನಮ್ಮ ಯಜಮಾನ್ರ ಕೆಲಸ ಸರಿಯಾಗಿ ನಡೀತಾ ಇಲ್ಲ, ಬಂದಿರೋ ಲೇಬರ್ಗಳೆಲ್ಲ ಓಡೋಗ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಕಾಲುಗಳೆಲ್ಲ ನಡೆಯೋಕ್ಕಾಗಲ್ಲ, ತುಂಬ ನೋವಿದೆ, ಸೊಂಟದಿಂದ ಫುಲ್ಲು ಕಾಲೆಲ್ಲ ನೋವಿದೆ. ಯಾವುದು ಕಷ್ಟಗಳು ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ. ಅದಕ್ಕೆ ನೋಡೋಣ ಅಂತ ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದು. ಆಮೇಲೆ ಇಲ್ಲಿ ಬಂದು ಒಂದು ಫಸ್ಟ್ ವಾರ ಬಂದು ಹೋದಾಗ ಸ್ವಲ್ಪ ನೋ ಕೇಳಿಸ್ಕೊಂಡು ಹೋಗಿದ್ದೆ. ಇಲ್ಲಿ ಎಲ್ಲರೂ ಹೇಳ್ತಾ ಇದ್ರು ವಾಸಿ ಆಗುತ್ತೆ ಚೆನ್ನಾಗಿ, ನೀವು ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ. ಅದಕ್ಕೆ ಬಂದಿದ್ದೀನಿ, ಏನಾಗುತ್ತೆ ನೋಡೋಣ ಮುಂದೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.